Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಪೆರಿ ಪೆರಿ ಚಿಕನ್ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮತ್ತು ಇದರ ಸೀಕ್ರೆಟ್ ಮ್ಯಾರಿನೇಷನ್ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡುವ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಯಾರು ನನ್ನ ಚಾನೆಲ್ಗೆ Subscribe ಮಾಡಿಲ್ಲ, ಬೇಗ ಬೇಗ Subscribe ಮಾಡಿ ಮತ್ತು ಅಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕುವ ಯಾವುದೇ ವಿಡಿಯೋ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಲ್ಲಿ ನಾನು ತಗೊಂಡಿದ್ದೇನೆ ಒಂದು ಕೆ ಜಿ ಚಿಕನ್, ನೀವು ನೋಡ್ಬೋದು. ಇದು ನಾನು ವಿತ್ ಸ್ಕಿನ್ನಲ್ಲಿ ತಗೊಂಡಿದ್ದೆ, ನಿಮಗೆ ಬೇಕಾದರೆ ವಿದೌಟ್ ಸ್ಕಿನ್ ತಗೊಳ್ಬೋದು. ಹಾಗೆ ಇಡೀ ನಾನು ಚಿಕನಿಗೆ ಕಟ್ಸ್ ಹಾಕ್ತಾ ಇದ್ದೇನೆ. ಇದಕ್ಕೆ ಸರಿಯಾಗಿ ಕಟ್ಸ್ ಹಾಕಬೇಕು, ಯಾಕೆಂದರೆ ಮಸಾಲ ಹೊರಗ ಒಳಗಡೆ ಸರಿಯಾಗಿ ಹೋಗಬೇಕು, ಆಗ ಮಾತ್ರ ಟೇಸ್ಟಿ ಆಗುತ್ತೆ. ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನಷ್ಟು ಕರ್ಡನ್ನು ತಗೊಂಡಿದ್ದೇನೆ, ಮೊಸರು, ದಪ್ಪ ಮೊಸರು, ಯೋಗರ್ಟ್. ಇದು ನಾಲ್ಕು ಟೇಬಲ್ ಸ್ಪೂನ್, ಯಾಕೆಂದರೆ ಇಡೀ ದೊಡ್ಡ ಚಿಕನ್ ಇದೆಲ್ಲ, ಅದಕ್ಕೋಸ್ಕರ ಒಂದು ಕೆ ಜಿ ಚಿಕನ್ ಇದೆ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಮತ್ತು ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್, ಮತ್ತು ಇಲ್ಲಿ ಪೆಪ್ಪರ್ ಪೌಡರನ್ನು ತಗೊಂಡಿದ್ದೇನೆ, ಅಂದರೆ ಕಾಳು ಮೆಣಸು ಹುಡಿ, ಮತ್ತು ಟರ್ಮರಿಕ್ ಪೌಡರ್ ಅಂದರೆ ಅರಸಿನ ಹುಡಿ ಅರ್ಧ ಚಮಚ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಹಾಕ್ತಾ ಇದ್ದೇನೆ ಸೀಕ್ರೆಟ್ ಮಸಾಲ, ಇದು ಕಜೂನ್ ಪೌಡರ್. ಇದು ಹಾಕಬೇಕು, ಹಾಕಿದ್ರೇ ಈ ಪೆರಿ ಪೆರಿ ಚಿಕನ್ಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ನಾನು ಎರಡು ಲಿಂಬೆಯನ್ನು ತಗೊಂಡಿದ್ದೇನೆ, ಒಂದು ಮೀಡಿಯಮ್ ಗಾತ್ರದ್ದು, ಅದರ ಸ್ಕ್ವೀಸ್ ಮಾಡಿ ಅದರ ಜ್ಯೂಸೆಲ್ಲ ಹಾಕಿದ್ದೇನೆ. ಮತ್ತು ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಬೇಕು, ಒಂದು ಚಮಚದಷ್ಟು. ಇವೆಲ್ಲವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಮತ್ತು ಈ ಚಿಕನಿಗೆ ಹಾಕಿದರೆ ಆಯಿತು. ಇದನ್ನು ನಾನೊಂದು ಎರಡು ಗಂಟೆ ಮ್ಯಾರಿನೇಟ್ ಮಾಡಿ ಇಡ್ತೇನೆ. ನಿಮಗೆ ಬೇಕಾದರೆ ಓವರ್ ನೈಟ್ ಮ್ಯಾರಿನೇಟ್ ಮಾಡಿ ಇಟ್ಟರೆ ಇನ್ನೂ ಟೇಸ್ಟಿ ಆಗುತ್ತೆ. ಅಂದರೆ ಒಳಗಡೆಯಾಗಿ ಒಳಗಡೆ ಸರಿಯಾಗಿ ಮಸಾಲ ಎಲ್ಲ ಹೋಗಿ ಸೂಪರ್ ಆಗುತ್ತೆ. ಇಲ್ಲದಿದ್ದರೆ ಹೊರಗಡೆ ಮಾತ್ರ ಕೋಟಿಂಗ್ ಟೇಸ್ಟಿ ಆಗಿರುತ್ತೆ, ಮತ್ತು ಒಳಗಡೆ ಅಷ್ಟು ಮಸಾಲೆ ಎಳೆಯುವುದಿಲ್ಲ. ಅದಕ್ಕೆ ಓವರ್ ನೈಟ್ ಇಡಲೇಬೇಕು, ಹಾಗೆಯೇ ಟೇಸ್ಟ್ ಆಗ್ತದೆ. ಇಲ್ಲಿ ನಾನು ಏರ್ ಫ್ರೈಯರಲ್ಲಿ ಇದನ್ನು ಮಾಡ್ತಾ ಇದ್ದೇನೆ. ಏರ್ ಫ್ರೈಯರ್ಗೆ ನಾನು ನೋಡಿ ಎಣ್ಣೆಯಿಂದ ಸ್ವಲ್ಪ ಆಯಿಲ್ ಆಯಿಲಿಂದ ಗ್ರೀಸ್ ಮಾಡ್ತಾ ಇದ್ದೇನೆ, ಅಂದರೆ ಬಾಸ್ಕೆಟ್. ಈಗ ಇದನ್ನು ಬಾಸ್ಕೆಟಲ್ಲಿ ಇಟ್ಟು ಫ್ರೈ ಮಾಡುವ. ತುಂಬ ಟೇಸ್ಟಿ ಆಗುತ್ತೆ ಈ ಪೆರಿ ಪೆರಿ ಚಿಕನ್, ಸ್ವಲ್ಪ ಸ್ಪೈಸಿ ಆಗಿರುತ್ತೆ, ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟಿ. ಅದಕ್ಕೆ ನಿಮಗೆ ಸ್ಪೈಸಸ್ ಬೇಕಾದರೆ, ಯಾಕೆಂದರೆ ಇದು one K G full chicken ಅಲ್ಲ, ಅದಕ್ಕೆ ಸ್ಪೈಸಸ್ ಬೇಕಾದರೆ ನಿಮಗೆ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು. ಮಕ್ಕಳಿರುವ ಕಡೆ ಸ್ವಲ್ಪ ಕಡಿಮೆ ಸ್ಪೈಸಸ್ ಅಂದರೆ ಯೂಸ್ ಮಾಡ್ತೇವೆ. ಮಕ್ಕಳಿದ್ದರೆ ಅವರು ಜಾಸ್ತಿ ಸ್ಪೈಸಿ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಕಡಿಮೆನೇ ಹಾಕಿದ್ದೇನೆ. ನಿಮಗೆ ಬೇಕಾದರೆ ಜಾಸ್ತಿ ಹಾಕ್ಬೋದು. ಇಲ್ಲಿ ನಾನು ಏರ್ ಫ್ರೈಯರಲ್ಲಿ ಇದನ್ನು ಒನ್ ಏಯ್ಟಿ ಟೆಂಪ್ರೇಚರಿಗೆ ಇದನ್ನೊಂದು ಫಿಫ್ಟೀನ್ ಮಿನಿಟ್ಸ್ ನಾನು ಇದನ್ನು ಫ್ರೈ ಮಾಡ್ತೇನೆ ಒನ್ ಸೈಡ್, ಮತ್ತು ಇನ್ನೊಂದು ಸೈಡ್ ಪುನಃ ಫ್ರೈ ಮಾಡಲಿಕ್ಕೆ ಉಂಟು.
ಈಗ ಫ್ರೈ ಆಗುವ ತನಕ ಇಲ್ಲಿ ನಾವು ಪೆರಿ ಪೆರಿ ಸಾಸನ್ನು ರೆಡಿ ಮಾಡುವ. ಇಲ್ಲಿ ಪೆರಿ ಪೆರಿ ಸಾಸಿಗೆ ನಾನು ರೆಡ್ ಕ್ಯಾಪ್ಸಿಕಮ್ ತಗೊಂಡಿದ್ದೇನೆ. ಮತ್ತು ಗ್ರೀನ್ ಚಿಲ್ಲಿಯಲ್ಲಿ ಅದು ರೆಡ್ ಆಗುತ್ತೆ ಅಲ್ಲ, ನೀವು ನೋಡ್ಬೋದು ನನ್ನ ಹತ್ರ ಒಂದು ಮಾತ್ರ ಇದೆ, ಇನ್ನೊಂದು ರೆಡ್. ಹಾಗೆ ಎರಡು ಅದು ರೆಡ್ ಚಿಲ್ಲಿ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ನಾನು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ. ಮತ್ತು ಒಂದು ಚಮಚ ನಾನು ಇಲ್ಲಿ ಆಲಿವ್ ಆಯಿಲನ್ನು ಯೂಸ್ ಮಾಡಿದ್ದೇನೆ, ಅದು ಹಾಕಲೇಬೇಕು ಪೆರಿ ಪೆರಿ ಸಾಸಿಗೆ. ಮತ್ತು ಇಲ್ಲಿ ಸ್ವಲ್ಪ ಲೈಮ್ ಜ್ಯೂಸನ್ನು ಅರ್ಧ ಲೆಮನನ್ನು ಹಿಂಡಿ ಹಾಕಿದ್ದೇನೆ. ಮತ್ತು ಒಂದು ಚಮಚದಷ್ಟು ನಾನು ನೀರು ಹಾಕಿದ್ದೇನೆ ಗ್ರೈಂಡ್ ಮಾಡಲಿಕ್ಕೆ. ಮತ್ತು ಅರ್ಧ ಚಮಚ ಕಜೂನ್ ಪೌಡರ್ ಇದಕ್ಕೆ ಹಾಕಿದ್ದೇನೆ. ಮತ್ತು ಆರ್ಗೆನೋ, ಸ್ವಲ್ಪ ಆರ್ಗನಲ್ಲಿ ಒಂದು ಅರ್ಧ ಚಮಚ, ಕಾಲು ಚಮಚದಷ್ಟು ಹಾಕಿದರೆ ಸಾಕು. ಇದನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ನೋಡಿ, ನಾನು ಸರಿಯಾಗಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಇದಕ್ಕೆ ಹಾಕಬೇಕು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಬೇಕು. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಮಯೋನೀಸ್, ಇವೆಲ್ಲವನ್ನು ಹಾಕಬೇಕು. ಮಯೋನೀಸ್ ಹಾಕಿದರೆ ಮಾತ್ರ ಟೇಸ್ಟಿಯಾಗಿರುತ್ತೆ. ಹಾಗೆ ಅದು ಸ್ವಲ್ಪ ನಂದು ವಿಡಿಯೋ ಮಿಸ್ ಆಯಿತು ಮಯೋನೀಸ್ ಹಾಕೋದು. ನಾನು ಸಾಲ್ಟನ್ನು ನೋಡಿ ಈಗ ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ನನಗೆ ಪೆರಿ ಪೆರಿ ಸಾಸ್ ರೆಡಿಯಾಗಿದೆ. ಸೂಪರ್ ಆಗುತ್ತೆ ಈ ಪೆರಿ ಪೆರಿ ಸಾಸ್. ಇದನ್ನು ಚಿಕನ್ ಜೊತೆ ಡಿಪ್ ಮಾಡಿ ಕೂಡ ತಿನ್ಬಹುದು, ಅಲ್ಲದೆ ಇದನ್ನು ಇದರ ಮೇಲೆ ಕೂಡ ಗ್ರೀಸ್ ಮಾಡ್ಬೋದು. ಫುಲ್ ಚಿಕನ್ನ ಮೇಲೆ ಗ್ರೀಸ್ ಮಾಡಿ ತಿಂದರೂ ಕೂಡ ಸೂಪರ್ ಆಗುತ್ತೆ. ಈಗ ನಾನು ಈ ಚಿಕನ್ ಒಂದು ಸೈಡಲ್ಲಿ ಒಳ್ಳೆ ಕುಕ್ ಆಗಿದೆ. ಈಗ ಇನ್ನೊಂದು ಸೈಡ್ ಕೂಡ ನಾನು ಇದನ್ನು ಏರ್ ಫ್ರೈಯರಲ್ಲಿಟ್ಟು ಕುಕ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಸ್ವಲ್ಪ ನೋಡಿ ಮ್ಯಾರಿನೇಟ್ ಮ್ಯಾರಿನೇಷನ್ ಇತ್ತಲ್ಲ, ಅದನ್ನು ಆ ಮಸಾಲ ಇದರ ಮೇಲುಗಡೆಯಿಂದ ಹಾಕ್ತಾ ಇದ್ದೇನೆ. ಈಗ ನೀವು ನೋಡ್ಬೋದು, ಮಸಾಲ ಹಾಕಿದ ಮೇಲೆ ಇನ್ನೊಂದು ಸೈಡ್ ಕೂಡ ನಾನೊಂದು ಫಿಫ್ಟೀನ್ ಮಿನಿಟ್ಸ್ ಅದನ್ನು ಏರ್ ಫ್ರೈಯರಲ್ಲಿಟ್ಟು ಕುಕ್ ಮಾಡಿದ್ದೆ. ಈಗ ನೋಡ್ಬೋದು ಚಿಕನ್ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಮೇಲ್ಗಡೆಯಿಂದ ಈ ಪೆರಿ ಪೆರಿ ಸಾಸನ್ನು ಹಾಕ್ತಾ ಇದ್ದೇನೆ. ಸೂಪರ್ ಆಗುತ್ತೆ. ಇಲ್ಲದಿದ್ದರೆ ನಿಮಗೆ ಈ ರೀತಿಯೇ ಸಾಸಲ್ಲಿ ಡಿಪ್ ಮಾಡಿ ಕೂಡ ತಿನ್ಬೋದು. ಸೂಪರ್ ಆದ ಪೆರಿ ಪೆರಿ ಚಿಕನ್ ರೆಡಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ಅಂತೂ ಎಲ್ಲರಿಗೂ ಇಷ್ಟ ಈ ರೀತಿಯ ಪೆರಿ ಪೆರಿ ಚಿಕನ್. ಹಾಗೆ ನಿಮಗೆ ನೀವು ರೆಸ್ಟೋರೆಂಟಲ್ಲೆಲ್ಲ ತಿಂದಿರಬೇಕು, ಹಾಗೆ ಈಸಿಯಾಗಿ ಮನೆಯಲ್ಲಿ ಮಾಡಿ ತಿನ್ಬೋದು. ಸಾಸಲ್ಲಿ ಡಿಪ್ ಮಾಡಿ ತಿನ್ನುವಾಗ ತುಂಬ ಟೇಸ್ಟಿ, ಯಾಕೆಂದರೆ ಈ ಸಾಸಿಗೆ ಮಯೋನೀಸ್ ಎಲ್ಲ ಆ್ಯಡ್ ಮಾಡಿದ್ದೇವೆ, ಹಾಗೆ ಟೇಸ್ಟಿ ಆಗುತ್ತೆ ಈ ಚಿಕನ್, ಈ ರೀತಿಯ ಚಿಕನ್. ಮತ್ತು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಮತ್ತು ಇಲ್ಲಿ ನೋಡಿ ಎಷ್ಟು ಒಳ್ಳೆ ಇದು ಆಗಿದೆ, ಕುಕ್ ಆಗಿದೆ ಒಳಗಡೆಯಿಂದ, ಸಾಫ್ಟ್ ಸಾಫ್ಟಾಗಿ ಜ್ಯೂಸಿಯಾಗಿ ಟೇಸ್ಟಿಯಾದ ಪೆರಿ ಪೆರಿ ಚಿಕನ್. ನೀವು ಕೂಡ ಟ್ರೈ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, Subscribe ಮಾಡಿ. Bye bye, take care.